ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಈ ಗೌರಿ ಮೀನು ಸಾಂಬಾರು ಹೇಗೆ ಮಾಡೋದಂತ ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮೀನು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಎರಡು ಕೆ ಜಿ ಗೌರಿ ಮೀನು ತೊಗೊಂಡಿದ್ದೀವಿ. ಇದು ಕಟ್ ಮಾಡಿ ಕ್ಲೀನ್ ಮಾಡಿದ್ರೆ ಎರಡು ಮುಕ್ಕಾಲು ಕೆ ಜಿ ಬರುತ್ತೆ. ಮತ್ತು ಮೊಟ್ಟೆ ಬೇರೆ ತೆಗೆದ್ರೆ ಎರಡು ಒಂದೂವರೆ ಕೆ ಜಿ ಲೆಕ್ಕಕ್ಕಿದೆ ಇದು. ಇವಾಗ ಕ್ಲೀನಾಗಿ ಇಟ್ಟು ಉಪ್ಪು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಏನೇನು ಬೇಕು ಮೀನು ಸಾಂಬಾರಿಗೆ ಅಂತ ನೋಡ್ಕೊಳ್ಳೋಣ. ನೋಡಿರಿ, ಒಂದು ಅರ್ಧ ಒಳಕ್ಕೆ ತೆಂಗಿನಕಾಯಿ ತೊಗೊಂಡಿದ್ದೀವಿ, ಒಂದೆರಡು ಸ್ಪೂನು ಕಡಲೆ ತೊಗೊಂಡಿದ್ದೀವಿ, ಒಂದೆರಡು ಈರುಳ್ಳಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀವಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀವಿ, ಮತ್ತು ಹಸಿ ಶುಂಠಿ, ಬೆಳ್ಳುಳ್ಳಿ ನಾಲ್ಕು, ಚಕ್ಕೆ, ಏಲಕ್ಕಿ, ಲವಂಗ ತೊಗೊಂಡಿದ್ದೀವಿ. ಒಗ್ಗರಣೆ ಬೇಕಾದಷ್ಟು ಎಣ್ಣೆ, ಖಾರದ ಪುಡಿ ಎರಡು ಸ್ಪೂನು, ಧನಿಯಾ ಪುಡಿ ಎರಡು ಸ್ಪೂನು, ಹುಣಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದಷ್ಟು ತೊಗೊಂಡು ನೆನೆಸಿಟ್ಟಿದ್ದೀವಿ. ನೋಡಿ, ಹೆಚ್ಚಿರೋಂಥ ಈರುಳ್ಳಿ ಒಗ್ಗರಣೆಗೆ ಮತ್ತು ಕರಿಬೇವಿನ ಸೊಪ್ಪು, ಎರಡು ಟೊಮೊಟೊ ತೊಗೊಂಡು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಟೊಮೊಟೊದಲ್ಲಿ ನಾಲ್ಕು ಭಾಗ ಮಾಡಿಟ್ಕೊಂಡಿದ್ದೀವಿ. ಇವಾಗ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಎಲ್ಲ ಮಸಾಲೆನ ಇದಕ್ಕೆ ಸೇರಿಸ್ಕೊತಿದ್ದೀನಿ ರೀ. ಕಡಲೆ ಕೂಡ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಸೇರಿಸಿ ನೈಸಾಗಿ ರುಬ್ಬಬೇಕು. ಅರ್ಶಿನ ಪುಡಿ ಒಂದು ಸ್ಪೂನು ಇದರಲ್ಲೇ ಇದೇ ರೀತಿ ಸಣ್ಣಕ್ಕೆ ರುಬ್ಕೊಂಡಿವಿ ನೋಡಿ ನಾವು ಮಸಾಲೆನ. ಮತ್ತು ಟೊಮೆಟೊ ಕೂಡ ಈ ರೀತಿ ರುಬ್ಕೊಂಡಿದ್ದೀವಿ. ನೋಡಿ, ಸ್ಟವ್ ಹಚ್ಬಿಟ್ಟು ಒಂದು ಪಾತ್ರೆನ ಬಿಸಿ ಇಟ್ಟಿದ್ದೀವಿ. ಪಾತ್ರೆ ಬಿಸಿಯಾಗಿದೆ ನೋಡಿ. ನಾವು ತೊಗೊಂಡಿರೋಂಥ ಎಣ್ಣೆ ಸೇರಿಸ್ತಾ ಇದ್ದೀವಿ ಒಗ್ಗರಣೆಗೆ. ನೋಡಿ, ಎಣ್ಣೆ ಬಿಸಿ ಆಗ್ತಾಯಿದೆ. ಇವಾಗ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀವಿ. ಕರಿಬೇವು ಸೊಪ್ಪು ಈರುಳ್ಳಿ ಹಾಕಿದ ಮೇಲೆ ಒಂದು ಸ್ವಲ್ಪ ಈ ರೀತಿ ನೋಡಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಈರುಳ್ಳಿ ಫ್ರೈ ಆಗಬೇಕು. ನೋಡಿ, ಅರ್ಧ ಸ್ಪೂನು ಉಪ್ಪು ಹಾಕ್ತಿದ್ದೀವಿ. ಏನಕ್ಕಪ್ಪ ಅಂದರೆ ಈರುಳ್ಳಿ ಸ್ವಲ್ಪ ಫ್ರೈ ಆಗೋದಕ್ಕೋಸ್ಕರ ಉಪ್ಪು ಹಾಕ್ತಾಯಿದ್ದೀವಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಇದರಲ್ಲೇ ನಾವು ಖಾರದ ಪುಡಿ ಸೇರಿಸ್ತಾ ಇದ್ದೀವಿ. ಖಾರದ ಪುಡಿ ಸ್ವಲ್ಪ ಫ್ರೈ ಆಗ್ತಿದ್ದಂತಲೇ ನಾವು ರುಬ್ಬಿರೋಂಥ ಮಸಾಲೆ ಕೂಡ ಸೇರಿಸ್ಕೊತಿದ್ದೀವಿ. ನೋಡಿ, ಮಸಾಲೆ ಸೇರಿಸಿ ಸ್ವಲ್ಪ ಮಿಕ್ಸ್ ಮಾಡ್ಬೇಕು ಈ ರೀತಿ. ಮಸಾಲೆ ಮಿಕ್ಸ್ ಮಾಡಿದ ಮೇಲೆ ಟೊಮೊಟೊ ರುಬ್ಬಿದ್ವಲ್ಲ, ಆ ಟೊಮೊಟೊ ಸೇರಿಸ್ಕೊತಿದ್ದೀವಿ. ಇವಾಗ ಸಾಂಬಾರು ಎಷ್ಟು ಬೇಕು ಅಷ್ಟು ನೋಡ್ಕೊಂಡ್ಬಿಟ್ಟು ನೀರು ಸೇರಿಸ್ತಾ ಇದ್ದೀವಿ. ನಾವು ಒಂದು ಚಮ್ ನೀರು ಹಾಕ್ಕೊಂಡಿವಿ ನೋಡಿ. ಚಂಬಂದರೆ ಒಂದು ಲೀಟ್ರ್ ಅಷ್ಟಿದೆ ನೀರು. ಇವಾಗ ಅಳತೆ ನೋಡಿ ಸಾರು ಕ್ವಾಂಟಿಟಿ ಹೇಗಿದೆ ಅಂತೇಳ್ಬಿಟ್ಟು ಆಮೇಲೆ ಹಾಕ್ತೀವಿ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀವಿ.
ಇವಾಗ ಚೆನ್ನಾಗಿ ಸಾಂಬಾರು ಕುದಿಯಕ್ಕೆ ಬಿಡ್ತೀವಿ, ಸ್ವಲ್ಪ ಉಪ್ಪು ಸೇರಿಸ್ಬಿಟ್ಟು. ಇವಾಗ ಉಪ್ಪು ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅಷ್ಟೊತ್ತಿಗೆ ಹುಣಸೆ ಹಣ್ಣು ನೆನೆಗೆ ಹಾಕಿದ್ವಲ್ಲ, ಹುಣಸೆ ರಸನ ತಗೊತಾ ಇದ್ದೀವಿ. ನೋಡಿ, ಸಾಂಬಾರು ಇವಾಗಿನೂ ಕುದಿ ಬರ್ತಾ ಇದೆ, ಕುದಿ ಬರ್ತಾ ಇದೆ. ಚೆನ್ನಾಗಿ ಕುದಿಬೇಕು. ಕುದಿಯಬೇಕಾದ್ರೆ ನಾವು ಹುಣಸೆ ರಸ ಹಾಕ್ತೀವಿ. ಇವಾಗ ಮೀನು ಸಾರು ಚೆನ್ನಾಗಿ ಕುದಿಯೋಕತ್ತೈತಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಕುದಿಸ್ಕೋಬೇಕು ನಾವು. ಒಂದು ಅರ್ಧ ಬಾ ಕುದ್ಮೇಲೆ ನಾವು ಈಗ ಹುಣಸೆ ಹಣ್ಣು ರಸ ಹಾಕ್ತಿದ್ವಿ ನೋಡಿ. ಇವಾಗ ಇನ್ನೊಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಂತಿದೀವಿ ನಾವು. ಆಮೇಲೆ ಮೀನು ಸೇರಿಸ್ಕೊಂತೀವಿ. ಬಿಡು, ಚೆನ್ನಾಗಿ ಕುದೀತಾ ಇದೆ. ಹುಣಸೆ ರಸ ಹಾಕಿದ್ಮೇಲೆ ಮತ್ತೆ ಚೆನ್ನಾಗಿ ಕುದಿಸ್ಕೊಂತ ಇದೀವಿ ನಾವು. ನೋಡಿ, ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಕುದ್ರೆ ಸಾಕಾಗುತ್ತೆ. ನಾನು ಇವಾಗ ಮೀನು ಸೇರಿಸ್ತಾ ಇದ್ದೀನಿ. ಒಂದು ಸಾರು ಮಾಡೋಣ. ಸ್ಟಾರ್ಟಿಂಗ್ ತಲೆ ಹಾಕ್ತಿದ್ದೀವಿ ನೋಡಿ. ಈ ರೀತಿ ಅಗಲೋ ಪಾತ್ರೆ ಮಾಡಿದರೆ ಮೀನು ಹಾಕೋದಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ ನಾವು ಈ ರೀತಿ ಅಗಲವಾಗಿರೋ ಪಾತ್ರೆ ಮಾಡಿದ್ದೀವಿ.
ನೀವು ಅಷ್ಟೇ.
ಒಂದೊಂದೇ ಮೀನು ಎಲ್ಲ ಕಡೆಗೆ ಹಾಕೋಬೇಕು. ಈ ರೀತಿ ಎಲ್ಲದಕ್ಕೂ ಬೇಯೋದಕ್ಕೆ ಜಾಗ ಸಾಕಾಗಬೇಕಲ್ಲ, ಅದಕ್ಕೋಸ್ಕರ ಈ ರೀತಿ ನೋಡಿ ಎಲ್ಲ ಕಡೆಗೂ ಹಾಕೊತಿದ್ದೀನಿ. ಮೀನು ನೋಡಿ, ಎಲ್ಲ ಮೀನು ಸೇರಿಸಿದ ಮೇಲೆ ಚೆನ್ನಾಗಿ ಒಂದು ಒಂದೇ ಒಂದು ಕುದಿ, ಒಂದೆರಡು ನಿಮಿಷ ಕುದಿಸ್ಕೋಬೇಕು. ಜಾಸ್ತಿ ಹೊತ್ತು ಕುದಿಸಿದ್ರೆ ಮೀನು ಚಪಟೆ ಆಗುತ್ತೆ.
ಚಪಾಟಿ.
ಅದಕ್ಕೋಸ್ಕರ ನಾವು ಒಂದೆರಡು ನಿಮಿಷ ಕುದಿಸ್ಕೊತೀವಿ. ನೋಡಿ, ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸ್ತಾ ಇದೆ, ಮೇಲಿಂದ ಹಾಕ್ತಾ ಇದ್ದೀವಿ. ನೋಡಿ ನೋಡಿ ಎರಡು ನಿಮಿಷ ಆಗಿದೆ. ಕೊನೆಯದಾಗಿ ಒಂಚೂರು ಹಿಂಗೆ ಅನ್ಬೇಕಷ್ಟೇ, ಜಾಸ್ತಿ ಎತ್ತಾಡಂಗಿಲ್ಲ ಅವನ್ನ. ನೋಡಿ, ಈ ಥರ ಅಂದ್ಬಿಟ್ಟು ನಾವೀಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಮೀನು ಸಾಂಬಾರು ಪಾತ್ರೆನ ಕೆಳಗಡೆ ಇಡ್ತೀವಿ. ಮೀನು ಸಾಂಬಾರು ರೆಡಿಯಾಗಿದೆ. ಇವಾಗ ನಮಗೆ ಸರ್ವ್ ಮಾಡಿಬಿಟ್ಟು ತೋರಿಸ್ತೀವಿ. ಒಂದು ಬ್ಯಾಡ ಸಾಂಬಾರು ನೋಡಿ, ನಾವು ಬೌಲಿ ಕೂಡ ಸರ್ವ್ ಮಾಡಿ ತೋರಿಸ್ತಾ ಇದ್ದೀವಿ. ಮೀನು ಸಾಂಬಾರು ಸಖತ್ತಾಗಿ ಬಂದೈತಿ. ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.